ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ರಾಮಾಚಾರಿನ ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಿಲ್ಲಿಸ್ಬಿಟ್ಟು, ಮೇಡಮ್ ನಾನು ನಿಮಗೆ ಆಣೆ ಮಾಡಿದ್ದೀನಿ, ನಾನು ಬಂದು ತಾಲಿ ಕಟ್ಟೇ ಕಟ್ತೀನಿ ಮೇಡಮ್, ಇದೇ ಮುಹೂರ್ತದಲ್ಲಿ ನಿಮಗೆ ತಾಲಿ ಕಟ್ತೀನಿ, ಪ್ರಪಂಚ ಏನೇ ಹೇಳ್ಬೋದು, ನಾನು ರಾಮಾಚಾರಿ ಅನ್ನೋದು ನಿಮಗೆ ಗೊತ್ತೇ ಇದೆ ಮೇಡಮ್, ಬರ್ತೀನಿ ಅಂದ್ಬಿಟ್ಟು ಜೋರಾಗಿ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ದಾರಿಲಿ ಹೋಗ್ತಾ ಇರಬೇಕಾದ್ರೆ ರಾಮಾಚಾರಿ ಕೇಳ್ತಾನೆ, ಈಗಲಾದರೂ ಸತ್ಯ ಹೇಳಿ ಯಾರು ಇದನ್ನೆಲ್ಲ ಮಾಡಿಸ್ತಾ ಇರೋದು ಅಂತ. ನನಗೆ ರಾಮಾಚಾರಿ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟಲ್ಲಿ 5 5 ನಿಮಿಷ ಸಾಕು ಅಂತ ರಾಮಾಚಾರಿ ಹೇಳ್ತಾನೆ. ನಾನು ನಿನ್ನ ಕಥೆಯಲ್ಲಿ ಈ ಥರ ಟ್ವಿಸ್ಟ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಲ್ವಾ ಅಂದಾಗ ರಾಮಾಚಾರಿ, ಇದು ಕತೆ ಅಲ್ಲ ಸರ್, ಜೀವನ ಅಂತ ಹೇಳ್ತಾನೆ. ಆಗ ಹೌದು ಇದು ಜೀವನನೇ, ಆದರೆ ನಿನಗೆ ನೀನು ಪ್ರೂವ್ ಮಾಡ್ಕೋತೀಯ ಅಂತ ಗೊತ್ತು, ನೀನು ರಾಮಾಚಾರಿ ಅಂತಲೇ ಗೊತ್ತು ನನಗೆ, ಅದಕ್ಕೋಸ್ಕರ ನಿನಗೆ ಕೋರ್ಟ್ ತನಕ ಕರ್ಕೊಂಡು ಹೋಗಲ್ಲ, ಇಲ್ಲೇ ತಪ್ಪಿಸ್ಕೊಂಡೆ ಅಂತ ಎನ್ಕೌಂಟರ್ ಮಾಡ್ತೀವಿ. ಇಲ್ಲಿ ಕೂತಿರೋರೆಲ್ಲರೂ ಕೂಡ ಶಾರ್ಪ್ ಶೂಟರ್ಗಳೇ, ಪ್ರೊಫೆಷನಲ್ಗಳೇ ಎಲ್ಲರೂ, ನೀನು ಇಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ ಅಂತ ದೇವ್ ಹೇಳ್ತಾ ಇರ್ತಾನೆ. ಆದರೆ ರಾಮಾಚಾರಿ ಮಾತ್ರ ನಾನು ಶಾಸ್ತ್ರನ ನಂಬಿರೋನು, ಹಾಗೆ ಶಸ್ತ್ರ ಹಿಡಿಯೋಕ್ಕೂ ನನಗೆ ಬರುತ್ತೆ ಸರ್, ನಾನು ಹೇಗೆ ಬಚಾವ್ ಆಗ್ತೀನಿ ಅನ್ನೋದು ನನಗೆ ಗೊತ್ತಿದೆ, ಧರ್ಮ ಕಾಪಾಡೇ ಕಾಪಾಡುತ್ತೆ ಅಂತ ಹೇಳ್ತಾ ಇರ್ತಾನೆ. ಆದರೂ ದೇವ್ ವಾದ ಮಾಡ್ತಾ ಇರ್ತಾನೆ. ಸರಿ ಆಯಿತು, ಈಗಲಾದರೂ ಹೇಳಿ ಸತ್ಯನ, ನನ್ನ ಪ್ರಾಣನ ನಿಮಗೆ ಬಹುಮಾನವಾಗಿ ಕೊಡ್ತೀನಿ, ಯಾರು ಇದನ್ನೆಲ್ಲ ಮಾಡಿಸ್ತಾ ಇರೋದು ಅಂತ ಹೇಳಿ ಅಂತ ರಾಮಾಚಾರಿ ಕೇಳ್ತಾನೆ. ಇಲ್ಲ ನಾನು ಹೇಳೋದಿಲ್ಲ, ನೀನು ಯಾರು ಮಾಡಿಸಿದ್ರು ಅಂತ ಗೊತ್ತಿಲ್ಲದೇ ಸಾಯಬೇಕು, ನೀನು ಸತ್ತ ಮೇಲೂ ಕೂಡ ಯಾರು ನಿನ್ನನ್ನು ಸಾಯಿಸಿದ್ದು ಅಂತ ಗೊತ್ತಾಗದೆ ಹಾಗೆ ಅಲ್ದಾಡಬೇಕು ನೀನು ಅಂತ ಆ ದೇವ್ ಹೇಳ್ತಾನೆ. ಇನ್ನೊಂದು ಕಡೆ ಮದುವೆ ಮನೆಯಲ್ಲಿ ಮಾನ್ಯ ಅಂದರೆ ವೈಶಾಖ ಸ್ಟಾರ್ಟ್ ಮಾಡ್ಕೋತಾಳೆ, ರಾಮಾಚಾರಿನ ಸಾಯಿಸ್ಬಿಟ್ನಲ್ರಿ ಆ ಕೊಲೆಗಡ್ಕ ಅಂತ. ಆದರೆ ನಂಬೋದಿಲ್ಲ ಜಾನಕಿ ಹಾಗೆ ನಾರಾಯಣಾಚಾರ್ಯರೆಲ್ಲ ನನ್ನ ಮಕ್ಕಳಿಗೆ ನನ್ನ ಹತ್ರ ಸಂಸ್ಕಾರ ಕಲಿಸಿಲ್ಲ ಅಂತ ಹೇಳಿ ತುಂಬಾ ಅಳ್ತಾ ಇರ್ತಾರೆ. ಏನಾಗೋಯ್ತು ಇದೇನಾಗೋಯ್ತು ಅಂತ ಕೋದಂಡ ಕೂಡ ಅಲ್ಲಿ ಮಾನ್ಯತಾ ಕೂಡ ಡ್ರಾಮಾನ ಸ್ಟಾರ್ಟ್ ಮಾಡ್ಕೋತಾಳೆ. ಇದೇನ್ರಿ ಆ ಕೊಲೆಗಡಕನ್ನ ತಾಲಿ ಕಟ್ಸೋದ್ರಿಂದ ತಪ್ಪಿಸಿದ್ವಿ ಅಂದ್ಕೊಳ್ಳ, ಇಲ್ಲ ನನ್ನ ಬೇಬಿದು ಮದುವೆ ನಿಂತೋಯ್ತು ಅಂತ ದುಃಖ ಪಡಲ ಅಂತ ಡ್ರಾಮಾನ ಸ್ಟಾರ್ಟ್ ಮಾಡ್ತಾಳೆ. ಇದೇನು ಜೈ, ಅತ್ತೆ ಮಾವ ನೀವೆಲ್ಲ ಈ ಥರ ಕೂತಿದ್ರಲ್ಲ, ನನ್ನ ಮಗಳಿಗೆ ಯಾರು ಮದುವೆ ಆಗ್ತಾರೆ? ಶಾಸ್ತ್ರಿಗಳು ಹೇಳಿದ್ದಾರೆ ಈ ಮುಹೂರ್ತದಲ್ಲಿ ಮದುವೆ ಆಗಲಿಲ್ಲ ಅಂದರೆ ಇನ್ನು ಕಂಕಣ ಭಾಗ್ಯ ಕೂಡ್ ಬರಲ್ಲ ಅಂತ. ಆಗ ಮದುವೆ ಮನೇಲಿ ಇರೋರೆಲ್ಲ ಒಂದೊಂದು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಸಂಬಂಧನ ನೋಡಿ ಮಾಡಿ ಮಾಡಬೇಕು ಅಂತ ಹೇಳೋದು, ಇಲ್ಲ ಅಂದರೆ ಹೆಣ್ಣಿನ ಜೀವನ ಈ ಥರ ಆಗ್ಬಿಡತ್ತೆ ಅಂತ ಒಬ್ಬೊಬ್ಬರು ಒಂದೊಂದು ಮಾತಾಡಿಬಿಟ್ಟು ಇಲ್ಲೇ ಯಾರಾದರೂ ಹುಡುಗ ಇದ್ದರೆ ನೋಡಿ ಮಾಡಿಬಿಡಿ ಅಂತ ಹೇಳ್ತಾರೆ. ಇಲ್ಲಿ ಯಾರಂತ ಹುಡುಗ ಸಿಗ್ತಾರೆ ನನ್ನ ಬೇಬಿಗೆ ಮದುವೆ ಆಗೋರು ಅಂತ ಮಾನ್ಯತಾ. ಅದೇ ಟೈಮ್ಗೆ ಮಂಜರಿ ನಾಟಕ ಮಾಡ್ಕೊಂಡು ಬಂದು ನನಗೆ ಎಲ್ಲ ಅರ್ಥ ಆಗುತ್ತೆ ನಿಮ್ಮ ಕಷ್ಟ ಎಲ್ಲ ಅಂತ ಹೇಳಿಬಿಟ್ಟು, ದಿಗಂತು ನನ್ನ ಮಗ ನನ್ನ ಮಾತು ತೆಗಿಯಲ್ಲ, ಅವ್ನು ಮದುವೆ ಆಗ್ತಾನೆ ಅಂತ ಹೇಳ್ತಾರೆ. ರಾಮಾಚಾರಿ ಮನೆಯವರೆಲ್ಲ ಶಾಕ್ ಆಗಿಬಿಡ್ತಾರೆ. ವೈಶಾಖಕ್ಕೆ ನಗು ಬರ್ತಾ ಇರುತ್ತೆ. ಇನ್ನೊಂದು ಕಡೆ ಇಲ್ಲಿ ರಾಮಾಚಾರಿನ ಒಂದು ಕಡೆ ಬಂದು ನಿಲ್ಲಿಸ್ಕೊಂಡು ದೇವು ಎನ್ಕೌಂಟರ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇರ್ತಾನೆ.
ಇಳಿದ ತಕ್ಷಣ ಇಲ್ಲಿ ಮಂತ್ರನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ramachari, ಸತ್ಯ ಕಾಪಾಡೇ ಕಾಪಾಡುತ್ತೆ ಸರ್ ಅಂತ. ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇರ್ತಾರೆ. ಗನ್ಗಿನ್ನೆಲ್ಲ ರೆಡಿ ಮಾಡಿಕೊಂಡು ನಿನಗೆ 30 ಸೆಕೆಂಡ್ ಟೈಮ್ ಕೊಡ್ತೀನಿ, ಓಡ್ ಹೋಗು ಬೇಕಾದರೆ ಅಂತ ಇಲ್ಲಿ ಹೇಳ್ತಾ ಇರ್ತಾನೆ ದೇವು. ಆದರೆ ramachari ಮಾತ್ರ ಹೋಗೋದಿಲ್ಲ. ಇನ್ನೊಂದು ಕಡೆ ಮಾನ್ಯತಾ ಹೇಗಾದರೂ ಮಾಡಿ ಇಲ್ಲಿ ಚಾರು ಮದುವೆ ಮಾಡಬೇಕು ಅಂತ ಜೈ ಏನಾದರೂ ಹೇಳು ಅಂದಾಗ, ನೀನೇ ಎಲ್ಲ ಡಿಸಿಷನ್ ತೊಗೊಬಿಟ್ಟಿದ್ಯಾ, ನಾನೇನು ಹೇಳಲಿ ಅಂದಾಗ ಇಲ್ಲಿ ಅಜ್ಜಿ ತಾತನ ಕೇಳ್ತಾರೆ. ಅವರು ಕೂಡ ಅಷ್ಟೇ, ನೋವಲ್ಲಿ ನೋವು ಕೊಡಬಾರ್ದು, ಮದುವೆಗೆ ಮದುವೆನೇ ಪರಿಹಾರ ಅಲ್ಲ, ಅವಳಿಗೆ ಟೈಮ್ ಕೊಡೋಣ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಮಾನ್ಯತಾ ಮಾತ್ರ ಕೇಳೋದಿಲ್ಲ, ವಾದ ಮಾಡ್ತಾನೆ ಇರ್ತಾಳೆ, ನನ್ನ ಬೇಬಿಗೆ ಮದುವೆ ಮಾಡಬೇಕು ಅಂತ. ನನ್ನ ಬೇಬಿ ನನ್ನ ಮಾತು ಕೇಳೇ ಕೇಳ್ತಾಳೆ, ನಾನು ಮದುವೆ ಮಾಡೇ ಮಾಡ್ತೀನಿ ಅಂತ ಮಾನ್ಯತಾ ಹೇಳ್ಬಿಡ್ತಾಳೆ ಕಡಾಖಂಡಿತವಾಗಿ. ಎಲ್ಲರಿಗೂ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ದೇವ್ ಇನ್ನೇನು ಶೂಟ್ ಮಾಡೋಕೆ ಬರಬೇಕು ಅಂದಾಗ ಒಂದು ಕೊಡ್ತಾನೆ ಎದೆಗೆ ದೇವ್ಗೆ, ಅವನು ಹೋಗಿ ಬಿದ್ದುಬಿಡ್ತಾನೆ. ಅಲ್ಲಿ ಫೈಟ್ ಮಾಡ್ತಾ ಇರ್ತಾನೆ ramachari. ಮತ್ತೆ ಎದ್ದು ದೇವ್ ಅವ್ರನ್ನ ಹಿಡ್ಕೊಳ್ರು ಅಂದ್ಬಿಟ್ಟು ಗನ್ ಎತ್ತಿ ತೋರಿಸ್ತಾ ಇರ್ತಾರೆ. ಈ ಗನ್ನಲ್ಲಿ ಶೂಟ್ ಮಾಡಿದ್ರೆ ಬುಲೆಟಿಗೆ ಲೆಕ್ಕ ಕೊಡಬೇಕು ಅಂದ್ಬಿಟ್ಟು ಇನ್ನೊಂದು ಗನ್ ತೊಗೊಂಡು ಇನ್ನೇನು ಶೂಟ್ ಮಾಡಬೇಕು ಅಂತ ನೋಡ್ತಾ ಇರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.